ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ recipe dry fruits mango milk shake. ಆರೋಗ್ಯಕರವಾದಂಥ dry fruits mango milk shake ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಎರಡು ಚಮಚ ಒಣ ದ್ರಾಕ್ಷಿ, ಒಂದು ಆಪ್ರಿಕಾಟ್, ಎರಡು ಚಮಚ ಪಿಸ್ತಾ, ಎರಡು ಚಮಚ ಬ್ಲ್ಯಾಕ್ ಕರೆಂಟ್, ಒಂದು ಅಂಜೀರ, ಆರು ಬಾದಾಮಿ, ಒಂದು ಒಣ ಖರ್ಜೂರ, ಇನ್ನೂರು ಎಮ್ ಎಲ್ ಹಾಲು, ಒಂದು ಮಾವಿನ ಹಣ್ಣು, ಗಾರ್ನಿಷ್ಗೆ ಬಾದಾಮಿ ಮತ್ತು ಪಿಸ್ತಾ. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ತಾ dry fruits mango milk shake ಮಾಡೋದು ಹೇಗೆ ಅಂತ ನೋಡೋಣ. ತೆಗೆದುಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಸುಮಾರು ಎಂಟು ಗಂಟೆಗಳ ಕಾಲ ನೀರಲ್ಲಿ ನೆನೆ ಹಾಕೋಬೇಕು. ನಾನಿಲ್ಲಿ ಒಂದು ಬೌಲ್ಗೆ ತೆಗೆದುಕೊಂಡಿರುವಂತಹ ಆಪ್ರಿಕಾಟ್, ಅಂಜೀರ, ಒಣ ಖರ್ಜೂರ, ಬಾದಾಮಿ, ಒಣ ದ್ರಾಕ್ಷಿ, ಬ್ಲ್ಯಾಕ್ ಕರೆಂಟ್ ಮತ್ತು ಪಿಸ್ತಾನ ಹಾಕಿ ಸುಮಾರು ಎರಡು ಬಾರಿ ಚೆನ್ನಾಗಿ ತೊಳ್ಕೋಬೇಕು. ಬೇಕಿದ್ದಲ್ಲಿ ಸುಮಾರು ಎರಡು ನಿಮಿಷಗಳ ಕಾಲ ನೀರಲ್ಲಿ ನೆನೆ ಹಾಕಿ ಡ್ರೈ ಫ್ರೂಟ್ಸ್ನ ಅದು ಚೆನ್ನಾಗಿ ಧೂಳನ್ನು ಬಿಡುತ್ತೆ. ಆ ಧೂಳನ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಆ ನಂತರ ಒಳ್ಳೆ ನೀರಲ್ಲಿ ನೆನೆ ಹಾಕ್ಕೋಬೇಕಾಗತ್ತೆ. ಸುಮಾರು ಎಂಟು ಗಂಟೆಗಳ ಕಾಲ ಚೆನ್ನಾಗಿ ನೀರಲ್ಲಿ ನೆಂದರೆ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸಿನಲ್ಲಿ ಬ್ಲೆಂಡ್ ಆಗುತ್ತೆ. ಆದ್ದರಿಂದ ನೀರಲ್ಲಿ ನೆನೆ ಹಾಕ್ಕೋಬೇಕು. ಡ್ರೈ ಫ್ರೂಟ್ಸ್ ನೆನೆಸಿ ತಿನ್ನೋದ್ರಿಂದ ಡ್ರೈ ಫ್ರೂಟ್ಸಲ್ಲಿರುವಂತಹ ಪೌಷ್ಟಿಕಾಂಶ ಎರಡರಷ್ಟು ಹೆಚ್ಚುತ್ತೆ. ಆದ್ದರಿಂದ ಡ್ರೈ ಫ್ರೂಟ್ಸ್ನ ನೆನೆ ಹಾಕ್ಕೋಬೇಕಾಗತ್ತೆ. ನೆನೆಸಿರೋ ಅಂತಹ ಖರ್ಜೂರದಲ್ಲಿ ಬೀಜನ ತೆಗಿಬೇಕು. ಹಾಗೆ ಆಪ್ರಿಕಾಟ್ನಲ್ಲಿ ಸಹ ಬೀಜ ಇರುತ್ತೆ. ಬೀಜ ಕುಟ್ಟಿದಾಗ ಒಂದು ಬಾದಾಮಿ ಶೇಪ್ನಲ್ಲಿ ಒಂದು ಬೀಜ ಇರುತ್ತೆ, ಅದನ್ನು ಸಹ ನಾವು ರುಬ್ಲಿಕ್ಕೆ ಹಾಕೋಬೇಕಾಗತ್ತೆ. ಹಾಗೆ ಬಾದಾಮಿನಲ್ಲಿರುವಂತಹ ಮೊಳಕೆನೂ ತೆಗೆದು ಹಾಗೆ ಸಿಪ್ಪೆನೂ ತೆಗಿಬೇಕು. ನಾನಿಲ್ಲಿ ಒಂದು ಬ್ಲೆಂಡಿಂಗ್ ಜಾರ್ಗೆ ನೆನೆಸಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಮೊದಲಿಗೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಡ್ರೈ ಫ್ರೂಟ್ಸ್ನ. ಒಟ್ಟಿಗೆ ಹಾಲು, ಮ್ಯಾಂಗೋ ಎಲ್ಲ ಹಾಕಿದ್ರೆ ಸರಿಯಾಗಿ ನುಣ್ಣಗಾಗೋದಿಲ್ಲ. ಆದ್ದರಿಂದ ನಾನು ಮೊದಲಿಗೆ ಡ್ರೈ ಫ್ರೂಟ್ಸ್ನ ರುಬ್ಕೋತಾ ಇದ್ದೀನಿ. ಈ ರೀತಿ ಬ್ಲೆಂಡರ್ಗೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಆ ನಂತರ ತೆಗೆದುಕೊಂಡಿರುವಂತಹ ಮಾವಿನ ಹಣ್ಣನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಆಲ್ಫಾನ್ಸಾ ಮ್ಯಾಂಗೋ ತೊಗೊಂಡಿದ್ದೀನಿ. ನೀವು ಬೇಕಿದ್ದಲ್ಲಿ ನೀವು ಇಷ್ಟಪಡುವಂತಹ ಬೇರೆ ಫ್ಲೇವರ್ ಮ್ಯಾಂಗೋನೂ ಸಹ ಹಾಕ್ಕೋಬೋದು. ಮ್ಯಾಂಗೋನ ಚೆನ್ನಾಗಿ ತೊಳೆದು ಆ ನಂತರ ಮೇಲಿನ ಸಿಪ್ಪೆ ತೆಗೆದು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಬ್ಲೆಂಡರ್ಗೆ ಹಾಕ್ಕೋಬೇಕಾಗತ್ತೆ. ಆ ನಂತರ ಕುದಿಸಿ ಆರಿಸಿರೋ ಹಾಲನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಇನ್ನೂರು ಎಮ್ ಎಲ್ ಅಷ್ಟು ಹಾಲನ್ನು ಹಾಕ್ಕೋಬೇಕು. ನೀವು ಇಷ್ಟಪಟ್ಟಲ್ಲಿ ಇದಕ್ಕೆ ಎರಡು ಚಮಚದಷ್ಟು ಸಕ್ಕರೆನೂ ಸಹ ಹಾಕ್ಕೋಬೋದು. ಹಾಗೆ ಐಸ್ ಕ್ಯೂಬ್ ಸಹ ಹಾಕ್ಕೊಂಡು ರುಬ್ಕೊಂಡ್ರೆ dry fruits mango milk shake ಸವಿಯಲು ಸಿದ್ಧ ಆಗುತ್ತೆ. ಡ್ರೈ ಫ್ರೂಟ್ಸ್ನಲ್ಲೇ ಸ್ವಲ್ಪ ಸಿಹಿ ಅಂಶ ಇರುತ್ತೆ ಮತ್ತು ಮಾವಿನ ಹಣ್ಣಿನಲ್ಲೂ ಸಹ ಸಿಹಿ ಅಂಶ ಇರೋದ್ರಿಂದ ನಾನಿಲ್ಲಿ ಸಕ್ಕರೆನ ಬಳಸಿಲ್ಲ. ನೀವು ಇಷ್ಟಪಡೋದಾದರೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಆಗಲಿ ಅಥವಾ ಹನಿನೂ ಸಹ ನೀವು ಇಲ್ಲಿ ಬಳಸ್ಕೋಬೋದು.
ನಾನಿಲ್ಲಿ ಡ್ರೈ ಫ್ರೂಟ್ಸ್ ಮ್ಯಾಂಗೋ ಮಿಲ್ಕ್ ಶೇಕಿಗೆ ಮಾವಿನ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮಿಲ್ಕ್ ಶೇಕ್ ಕುಡಿಬೇಕಾದ್ರೆ ಈ ಮಾವಿನ ಹಣ್ಣಿನ ಚೂರುಗಳು ಪದೇ ಪದೇ ಬಾಯಿಗೆ ಸಿಗ್ತಾ ಇದ್ದರೆ ತಿನ್ಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಆದ್ದರಿಂದ ಮಾವಿನ ಹಣ್ಣನ್ನ ನಾನು ಈ ರೀತಿಯಾಗಿ ಚೂರುಗಳನ್ನ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಅಲಂಕಾರಕ್ಕೆ ನಾನಿಲ್ಲಿ ಬಾದಾಮಿ ಮತ್ತು ಪಿಸ್ತಾನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮಿಲ್ಕ್ ಶೇಕ್ ಕುಡಿಬೇಕಾದ್ರೆ ಬಾದಾಮಿ, ಪಿಸ್ತಾ ಮತ್ತು ಈ ಮಾವಿನ ಹಣ್ಣಿನ ಚೂರುಗಳು ಪದೇ ಪದೇ ಬಾಯಿಗೆ ಸಿಗ್ತಾ ಇದ್ದರೆ ತುಂಬಾ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಈಗ dry fruits mango milk shake ಸವಿಯಲು ಸಿದ್ಧ ಆಗಿದೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. Thank you for watching. Hare Krishna.